Hi everyone, welcome to my channel. ನಿನ್ನೆ ಕಾರ್ತಿಕ ಪೂರ್ಣಿಮೆ ಆಗಿರೋದ್ರಿಂದ ನಾನು ಹಾಸನಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ, ನಮ್ಮ ಹಾಸನದಲ್ಲಿ ಅಂತ ಅಲ್ಲ, ಎಲ್ಲ ಕಡೆ ಶಿವನಾಲಯದಲ್ಲಿ ಕಾರ್ತಿಕ ಪೂರ್ಣಿಮೆಯಲ್ಲಿ ತುಂಬ ಚೆನ್ನಾಗಿ ದೀಪ ಹಚ್ಚಿ ದೀಪಾರಾಧನೆ ಮಾಡ್ತಾರೆ.
ನಮ್ಮ ಹಾಗೆ
ನಾನು ಕೂಡ ಮುನ್ನೂರ ಐದು ಬತ್ತಿ ಇರೋ ದೀಪನ ಹಚ್ಚಿದ್ದೆ. ಈ ದೀಪ ಹಚ್ಚೋದ್ರಿಂದ ನಮ್ಮ ಪಾಪಕರ್ಮಗಳೆಲ್ಲ ಪೂರ್ತಿ ಕಳೆದು ಶಿವನಿಗೆ ತುಂಬ ಹತ್ತಿರವಾಗಿ ಪ್ರೀತಿ ಪಾತ್ರರಾಗ್ತೀವಿ ಅಂತ ಹೇಳ್ತಾರೆ.
ಶಿವನಿಗೆ
ಇದನ್ನು ಶ್ರೇಷ್ಠವಾಗಿ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಸೋಮವಾರ ಅಥವಾ ಕಾರ್ತಿಕ ಹುಣ್ಣಿಮೆಯಲ್ಲಿ ನಾನು ಒಂದು ತಟ್ಟೆಗೆ ಅಕ್ಕಿ ಹಾಕಿ ಅದರ ಮೇಲೆ ಹೂ ಹಾಕಿ ಅರಿಶಿನ ಕುಂಕುಮ ಹಾಕಿ ಎಲೆ ಇಟ್ಟು ಅಡಿಕೆ ಇಟ್ಟು ಒಂದು ರೂಪಾಯಿ ಕಾಯಿನ್ ಇಟ್ಟು ಅದ್ರ ಮೇಲೆ ದೀಪಕ್ಕೆ ಅರಿಶಿನ ಕುಂಕುಮ ಇಟ್ಟು ಎಣ್ಣೆ ಬಿಟ್ಟು ದೀಪ ಹಚ್ಚಿ ಬಾಳೆಹಣ್ಣು ಕೂಡ ಇಡ್ಬೋದು ನೀವು.
ಹಚ್ಬೋದು. ಜಿದ್ದೆ ಕಾರ್ತಿಕ ಮಾಸ
ತಟ್ಟೆ ಒಳಗಡೆ ಮಾಸ ಮಾಡ್ತಿರೋರಂತೂ ತಪ್ಪದೇ ಈ ಆಚರಣೆ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ.
ಕಾರ್ತಿಕ
ಕಾರ್ತಿಕ ಮಾಸದಲ್ಲಿ ಹೋದ ವರ್ಷನೂ ಕೂಡ ಹಚ್ಚಿದ್ದೆ ನಾನು, ಈ ವರ್ಷನೂ ಅದೇ ಆಚರಣೆ ಮಾಡ್ಕೊಂಡು ಬಂದಿದ್ದೀನಿ. ಇನ್ನು ಹಾಸನಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಎಲ್ಲಿ ಬರುತ್ತೆ ಅಂದರೆ old pension mall opposite Panduranga ದೇವಸ್ಥಾನ.
ಇನ್ನು road ಲ್ಯಾಂಡ್ ಮಾರ್ಕ್
ಬಂದು ಹಳೆ ಪೋಸ್ಟ್ ಆಫೀಸ್ ಇತ್ತು, ಆ ರೋಡಲ್ಲಿ ನಿಮಗೆ ದೇವಸ್ಥಾನ ಸಿಗುತ್ತೆ, ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್.
ಇನ್ನು
ದೇವಸ್ಥಾನದಲ್ಲಿ ದೇವರಿಗೆ ನೈವೇದ್ಯ ಕೂಡ ಪೂರ್ತಿ ಆಯಿತು.
ನನ್ನ
ದೀಪಾರಾಧನೆ ಎಲ್ಲ ಮುಗಿದ್ಮೇಲೆ ನಾನು ದೇವರಿಗೆ ನಮಸ್ಕಾರ ಹಾಕಿ ಅಲ್ಲೇ ಪ್ರಸಾದ ಕೊಟ್ಟರು, ಬಿಸಿ ಬಿಸಿ ಪಲಾವ್. ಅದನ್ನು ಇಸ್ಕೊಂಡು ಮಳೆ ಬರ್ತಿತ್ತು ಅಂತ ಬೇಗ ಮನೆ ಕಡೆ ಹೊರಟ್ವಿ. ನನ್ನ ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.
ನಾಕಲೋಕೈಕಯೇಕ ಆಳ್ವದೈವ ಬಾಂಧವಂ ಖಂಡ ಖಂಡ ದಂಡಪಾಣಿ ವೀರಭದ್ರಕೇಶವಂ ವಿದ್ಯಹೀನ ಕೀಚಕೂಟ ಗರ್ವಭಂಗ ತಾಂಡವಂ ನೀಲಕಂಠರುದ್ರರೂಪ ಸರ್ವಲೋಕರಕ್ಷಕಂ ಕೃಪಾಕರಂ ಕಠೋರ ಕಷ್ಟ ಕೃಷ್ಣ ಕರ್ಮನಾಶಕಂ ಮದಾಂಧಬಂಧರುಂಡಚೇತ ಭಕ್ತವೃಂದ ಪೋಷಿತಂ ಶಿವಂ.